ಬೆಂಗಳೂರಿನಲ್ಲಿ 25 ವರ್ಷಗಳ ಹಿಂದೆ ಸ್ಥಾಪಿತವಾಗಿರತಕ್ಕಂತಹ ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ ಎಂಬ ಸಂಸ್ಥೆ ಅದು ತುಂಬ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದೆ. ನಡೆದಾಡುವ ರಾಯರು ಅಂತ ಹೇಳುವ ನಂಬಿಕೆಗೆ ಕೇಂದ್ರ ಬಿಂದುವಾಗಿರತಕ್ಕಂತಹ ಸುಷಮೇಂದ್ರ ತೀರ್ಥ ಶ್ರೀಪಾದರು, ಮಂತ್ರಾಲಯ ಮಠಾಧೀಶರಾಗಿರುವಂತಹ ಸುಷಮೇಂದ್ರ ತೀರ್ಥ ಶ್ರೀಪಾದರು ಮತ್ತು ವಿಶ್ವೇಶ ತೀರ್ಥ ಶ್ರೀಪಾದರ ಅಮೃತಹಸ್ತರಿಂದ ಸ್ಥಾಪನೆಯಾದ 2000 ಇಸ್ವಿಯಲ್ಲಿ ಸ್ಥಾಪನೆಯಾದ ಈ ಸಂಸ್ಥೆ 25 ವರ್ಷಗಳಲ್ಲಿ ಮಾಡಿರ್ತಕ್ಕಂಥ ಸಾಧನೆ ಅಪಾರ. ಅನೇಕ ಸಂಗೀತ ಕಲಾವಿದರನ್ನು, ರಾಷ್ಟ್ರಮಟ್ಟದ ಕಲಾವಿದರನ್ನು ಪ್ರೋತ್ಸಾಹ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಿರ್ಬೋದು, ಅನೇಕ ಶ್ರೇಷ್ಠ ಕಲಾವಿದರಿಗೆ ಕೊಟ್ಟಿರ್ತಕ್ಕಂತಹ ಪ್ರಶಸ್ತಿಗಳಿರ್ಬೋದು, ಅನೇಕ ಸಂಗೀತ ಕಲಾ ಪ್ರಕಾರಗಳನ್ನು ಬೇರೆ ಬೇರೆ ಕಡೆ ಅದನ್ನು ಭಗವಂತನಿಗೆ ಅರ್ಪಿಸಿರುವಂತಹ ಸಂದರ್ಭಗಳಿರ್ಬೋದು, ಆರಾಧನೆ ಸಂದರ್ಭದಲ್ಲಿ ಮಾಡತಕ್ಕಂತಹ ಸೇವೆಗಳಿರ್ಬೋದು. ಹೀಗೆ ಬಹುಬಗೆಯಾಗಿ ಸೇವೆಯನ್ನು ಸಮರ್ಪಣೆ ಮಾಡಿರ್ತಕ್ಕಂಥ ಈ ಸಂಸ್ಥೆ ಅದು ತನ್ನದೇ ಆಗಿರತಕ್ಕಂತಹ ಒಂದು ಮಹತ್ವದಿಂದಾಗಿ ಪ್ರಸಿದ್ಧವಾಗಿದೆ. ಎಲ್ಲ ದಾಸರುಗಳ ಸೇವೆಯನ್ನು ಮಾಡುವುದರ ಮೂಲಕ ದಾಸ ಪರಂಪರೆಯ ಸಂಸ್ಕೃತಿಯನ್ನು ಕೂಡ ಉಳಿಸುವಂತಹ ಕೆಲಸ ಈ ಸಂಸ್ಥೆಯಿಂದ ನಡೆದಿದೆ. 25ನೇ ವರ್ಷ ಅಥವಾ ಬೆಳ್ಳಿ ಹಬ್ಬವನ್ನು ಆಚರಿಸುವಂತಹ ಈ ಸಂದರ್ಭದಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಬೆಳಗೆರೆ ಗೌರಿ ನಾಗರಾಜ್, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ನಾಗರಾಜ್ ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ವೀಣಾ ಸುರೇಶ್ ಇವರ ನೇತೃತ್ವದಲ್ಲಿ ತುಂಬ ವೈಭವದಿಂದ 25ನೇ ವರ್ಷದ ರಜತ ಮಹೋತ್ಸವದ ಕಾರ್ಯಕ್ರಮ ಜರುಗಲಿ. ಇನ್ನು ಮುಂದೆನೂ ಕೂಡ ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನದ ಮೂಲಕ ಸಾಮಾಜಿಕವಾದ ಸೇವೆ, ಸಾಂಸ್ಕೃತಿಕವಾದ ಸೇವೆ ಮತ್ತು ಆಧ್ಯಾತ್ಮಿಕವಾದ ಸೇವೆ ನಿರಂತರವಾಗಿ ಜರುಗಲಿ ಅಂತ ನಾವು ಈ ಸಂದರ್ಭದಲ್ಲಿ ಹಾರೈಸ್ತೇವೆ.